ರಾಜ್ಯದ ಅತಿ ದೊಡ್ಡ ಜಲಾಶಯವಾದ ಸಾಗರ ತಾಲೂಕಿನಲ್ಲಿರುವ ಲಿಂಗನಮಕ್ಕಿಗೂ ಒಳಹರಿವಿನಲ್ಲಿ ಇಳಿಕೆ ಕಂಡುಬಂದಿದೆ. ಸದ್ಯ ಜಲಾಶಯಕ್ಕೆ ಏಳು ಸಾವಿರದ ಏಳ್ನೂರ ಹದಿಮೂರು ಕ್ಯೂಸೆಕ್ ನೀರು ಒಳಹರಿವು ಇದೆ. ಒಟ್ಟು ಏಳು ಸಾವಿರದ ಆರುನೂರ ಹತ್ತು ಕ್ಯೂಸೆಕ್ ನೀರು ಹೊರಹರಿವು ಇದೆ. ಜಲಾಶಯದ ಇಂದಿನ ಮಟ್ಟ ಸಾವಿರದ ಎಂಟುನೂರ ಹದಿನಾರು ಅಡಿ ಇದೆ. ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ.
ಅಣ್ಣ ಹಿಂಗೆ ಉಲ್ಟಾ ಇಟ್ಕೊಳ್ಳೋಣ. ನಾನು ಇಟ್ಕೊಂಡು ನೋಡಿ ಹಿಂಗೆ.
ರಾಜ್ಯದ ಅತಿ ದೊಡ್ಡ ಜಲಾಶಯವಾಗಿರುವ ಲಿಂಗನಮಕ್ಕಿ ಜಲಾಶಯಕ್ಕೂ ಕಡಿಮೆ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಯಾಕಂದ್ರೆ ಲಿಂಗನಮಕ್ಕಿ ಜಲಾಶಯದಲ್ಲಿರುವಂತಹ ಶರಾವತಿ ನದಿಯಲ್ಲಿ ಶರಾವತಿ ನದಿಯ ಜಲಾನಯನ ಭಾಗದಲ್ಲಿ ಮಳೆಯ ಪ್ರಮಾಣ ತೀರಾ ಕಡಿಮೆಯಾಗಿದೆ. ಸಾಗರ ಹೊಸನಗರ ಭಾಗದಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾಗಿರೋದ್ರಿಂದ ಸದ್ಯ ಜಲಾಶಯಕ್ಕೆ ಏಳು ಸಾವಿರದ ಏಳ್ನೂರ ಹದಿಮೂರು ಕ್ಯೂಸೆಕ್ ನೀರು ಒಳಹರಿವು ಹರಿದು ಬರ್ತಾ ಇದೆ. ಇನ್ನು ಜಲಾಶಯದಿಂದ ಏಳು ಸಾವಿರದ ಆರುನೂರ ಹತ್ತು ಕ್ಯೂಸೆಕ್ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಸದ್ಯ ಇಂದಿನ ಮಟ್ಟ ಸಾವಿರದ ಎಂಟುನೂರ ಹದಿನಾರು ಅಡಿ ಇದೆ. ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ.
ಅಲ್ಲಿ ಅಲ್ಲಿ ಅಣ್ಣ, ನೀನು ನನ್ನ ಮೈ ಮೇಲೆ ಅಂದ್ರೆ ಜರ್ಕಿನ್ ಮೇಲೆ ನೀರು ಹಾಕ್ತಿದ್ಯಾ? ಮೂರೇ ಗೇಟಿಗೆ ಇಷ್ಟು ದೂರ. ಏನೋ ಒಂದು ಮಾಡೋಣ, ಪಟ ಪಟ ಮಾಡು ಮಾರಿಯಾ.